ಭಟ್ಕಳ ತಾಲೂಕಿನ ಪ್ರಸಿದ್ಧ ಶ್ರೀ ಮಾರಿಕಾಂಬಾ ದೇವಿಯ ಜಾತ್ರೆಯು ಬುಧವಾರ ಮತ್ತು ಗುರುವಾರ ವಿಜೃಂಭಣೆಯಿಂದ ನೆರವೇರಿದ್ದು, ಸಿದ್ಧತಾ ಕಾರ್ಯ ಅಂತಿಮ ಘಟ್ಟವನ್ನು ತಲುಪಿದೆ. ಭಟ್ಕಳ ತಾಲೂಕಿನ ಮಣ್ಕುಳಿಯಲ್ಲಿರುವ ಮಾರಿ ಗದ್ದುಗೆಯಲ್ಲಿ ಮಾರಿ ಕೆತ್ತನೆ ಕಾರ್ಯ ಭರದಿಂದ ಸಾಗಿದೆ. ಹತ್ತಕ್ಕೂ ಹೆಚ್ಚು ಶಿಲ್ಪಿಗಳು ಮಾರುತಿ ಆಚಾರ್ಯ ನೇತೃತ್ವದಲ್ಲಿ ಕೆತ್ತನೆ ಕಾರ್ಯದಲ್ಲಿ ತಲ್ಲೀನರಾಗಿದ್ದಾರೆ. ದೇವಸ್ಥಾನದಲ್ಲಿಯೂ ಪೂಜಾ ಕಾರ್ಯಕ್ಕೆ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಊರನ್ನ ಕಾಡುವ ರೋಗ ರುಜಿನಗಳನ್ನ ಮಾರಿ ಸಂಹಾರ ಮಾಡ್ತಾಳೆ ಎನ್ನುವ ನಂಬಿಕೆ ಇಲ್ಲಿ ಜನಜನಿತವಾಗಿದ್ದು, ಅನಾದಿ ಕಾಲದಿಂದಲೂ ಮಾರಿಯನ್ನ ಪೂಜಿಸಿಕೊಂಡು ಬರಲಾಗಿದೆ. ಈ ಹಿಂದೆ ಕೋಳಿ ಕುರಿಗಳನ್ನ ಮಾರಿಗೆ ದೇವಸ್ಥಾನದ ಆವರಣದಲ್ಲಿಯೇ ಬಲಿ ನೀಡಲಾಗುತ್ತಿತ್ತಾದರೂ ಕಾಲಾನಂತರ ಅದಕ್ಕೆ ಕಡಿವಾಣ ಬಿದ್ದಿದೆ. ಉಳಿದಂತೆ ಹೂವಿನ ಟೋಪಿ, ಕಣ್ಣಿನ ಮಾದರಿ ಹರಕೆ, ಪೂಜೆ ಇತ್ಯಾದಿ ಧಾರ್ಮಿಕ ವಿಧಿವಿಧಾನಗಳು ಯಥಾವತ್ತಾಗಿ ಮುಂದುವರೆದಿವೆ. ಎರಡು ದಿನಗಳ ಕಾಲ ಶ್ರೀ ಮಾರಿಕಾಂಬೆ ದೇವಸ್ಥಾನದಲ್ಲಿ ಉತ್ಸವ ಮೂರ್ತಿಯನ್ನ ಪ್ರತಿಷ್ಠಾಪಿಸಿ ಸಾರ್ವಜನಿಕರಿಗೆ ಪೂಜೆ ಸಲ್ಲಿಸಲು ಅವಕಾಶ ಮಾಡಿಕೊಡಲಾಗುತ್ತದೆ. ಮೊದಲ ದಿನ ಭಟ್ಕಳ ಪಟ್ಟಣದ ಹೊರಗಿನವರಿಗಾದ್ರೆ, ಎರಡನೇ ದಿನ ಅಂದ್ರೆ ಗುರುವಾರ ಭಟ್ಕಳ ಶಹರ ಹಾಗೂ ಅದಕ್ಕೆ ಹೊಂದಿಕೊಂಡ ಗ್ರಾಮಗಳ ಜನರಿಗೆ ಮಾರಿ ಹಬ್ಬ. ಆಷಾಢ ಮಾಸ ಕೃಷ್ಣ ಪಕ್ಷದ ಮೊದಲನೆಯ ಮಂಗಳವಾರ ಮಾರಿಮೂರ್ತಿ ಕೆತ್ತನೆಗಾಗಿ ಅಮಟೆ ಮರವೊಂದನ್ನ ಗೊತ್ತುಪಡಿಸಿ ಪೂಜೆ ಸಲ್ಲಿಸಲಾಗುತ್ತದೆ. ಶುಕ್ರವಾರ ಮಾರಿಯ ಬಿಂಬವನ್ನ ತಯಾರಿಸಿ ಮಾರಿಮೂರ್ತಿ ಕೆತ್ತನೆಗೆ ಚಾಲನೆ ನೀಡಲಾಗುತ್ತದೆ. ನಂತರ ತಾಲೂಕಿನ ಮಾರಿ ಗದ್ದುಗೆಯಲ್ಲಿ ಮಾರಿ ಕೆತ್ತನೆಯ ಕಾರ್ಯ ಮುಂದುವರಿಯುತ್ತದೆ. ತಲೆತಲಾಂತರಗಳಿಂದಲೂ ಇಲ್ಲಿನ ಮಾರುತಿ ಆಚಾರ್ಯ ಕುಟುಂಬದವರು ಮಾರಿ ಕೆತ್ತನೆಯ ಕೆಲಸವನ್ನ ಶ್ರದ್ಧಾ ಭಕ್ತಿಗಳೊಂದಿಗೆ ಮಾಡಿಕೊಂಡು ಬಂದಿದ್ದಾರೆ. ಅಮಾವಾಸ್ಯೆಗೂ ಮುನ್ನ ಮಂಗಳವಾರ ಮಾರಿ ಗದ್ದುಗೆಯಲ್ಲಿ ಮಾರಿ ಕೆತ್ತನೆಯ ಕಾರ್ಯವನ್ನ ಪೂರ್ಣಗೊಳಿಸಲಾಗುತ್ತಿದ್ದು, ಬಣ್ಣಗಳಿಂದ ಅಲಂಕೃತಗೊಂಡು ದೈವ ಚೈತನ್ಯ ಪಡೆಯುವ ಮಾರಿ ಅಂದೇ ಮಾರುತಿ ಆಚಾರ್ಯ ಕುಟುಂಬದವರಿಂದ ಪೂಜೆ ಸ್ವೀಕರಿಸುತ್ತಾಳೆ. ಮಾರನೇ ದಿನ ಅಂದ್ರೆ ಬುಧವಾರ ಬೆಳಿಗ್ಗೆ ನಸುಕಿನ ವೇಳೆ ಮಾರಿಯನ್ನ ಶ್ರೀ ಮಾರಿಕಾಂಬಾ ದೇವಸ್ಥಾನಕ್ಕೆ ವಾದ್ಯ ಘೋಷಗಳೊಂದಿಗೆ ಕರೆದೊಯ್ಯಲಾಗುತ್ತದೆ. ನಂತರ ಗದ್ದುಗೆ ಏರುವ ಮಾರಿ ಎರಡು ದಿನಗಳ ಕಾಲ ಜನರಿಂದ ಪೂಜೆ ಹರಕೆಗಳನ್ನ ಸ್ವೀಕರಿಸುತ್ತಾಳೆ. ಉತ್ತರ ಕನ್ನಡ ಮಾತ್ರವಲ್ಲ, ಉಡುಪಿ, ಮಂಗಳೂರು ಕಡೆಗಳಿಂದಲೂ ಭಕ್ತರು ಆಗಮಿಸುತ್ತಾರೆ. ಗುರುವಾರ ಸಂಜೆ ಮಾರಿಯನ್ನ ಜಾಲಿ ಸಮುದ್ರ ತೀರದವರೆಗೆ ಮೆರವಣಿಗೆಯಲ್ಲಿ ಕರೆದೊಯ್ದು ವಿಸರ್ಜಿಸಲಾಗುತ್ತದೆ. ಮಾರಿಕೆತ್ತನೆ ಎನ್ನುವುದು ನಮಗೆ ಒಂದು ಸೇವೆಯಷ್ಟೇ. ತಲತಲಾಂತರಗಳಿಂದ ನಮ್ಮ ಕುಟುಂಬದವರು ಈ ಕಾರ್ಯವನ್ನ ಶ್ರದ್ಧಾ ಭಕ್ತಿಯೊಂದಿಗೆ ನಡೆಸಿಕೊಂಡು ಬಂದಿದ್ದಾರೆ.
ಇದೊಂದು ಶಕ್ತಿ ಪ್ರಧಾನವಾದ ಜಾತ್ರೆ. ಯಾಕೆ ಕೇಳಿದ್ರೆ ಇದು ಆಷಾಢ ಮಾಸ ಹುಣ್ಣಿಮೆ ನಂತರದ ಮಂಗಳವಾರ ದಿವಸ ಅಮಟೆ ಮರವನ್ನು ಕಡಿದು ಪೂಜೆ ಮಾಡುವಂಥದ್ದು, ಅಲ್ಲಿಂದ ತರುವಂಥದ್ದು. ಊರಿನಲ್ಲಿರುವಂಥ ಒಳ್ಳೆಯ ಒಂದು ಅಮಟೆ ಮರವನ್ನು ನೋಡಿ ಅಲ್ಲೇ ಪೂಜೆ ಮಾಡಿ ಶುಕ್ರವಾರ ದಿವಸ ಈ ಮಾರಿ ಗದ್ದಿಗೆ ತರ್ತಾರೆ. ಮಾರಿಗೆ ಗದ್ದಿಗೆ ತಂದ ನಂತರ ಇವತ್ತಿನ ತನಕ ಈ ಮಂಗಳವಾರ ತನಕ ಸಂಪೂರ್ಣ ಮೂರ್ತಿ ಮಾಡಿ ಇವತ್ತು ರಾತ್ರಿಯಲ್ಲಿ ಪೂಜೆ ನಡೀತದೆ. ಇದು ನಮ್ಮ ಕುಟುಂಬದವರೇ ನಡ್ಕೊ ಬಂದಂಥ ಅನಾದಿ ಕಾಲ ನಡ್ಕೊ ಬಂದ ಒಂದು ಸೇವೆ ನಮ್ಮದು. ರಾತ್ರಿ ಪೂಜೆ ಆದ ನಂತರ ಬೆಳಿಗ್ಗೆ ಐದು ಗಂಟೆ ತನಕ ಪೂಜೆ ನಡೀತಾನೆ ಇರ್ತದೆ.
ಬೆಳಿಗ್ಗೆ ಐದು ಗಂಟೆಗೆ ಟ್ರಸ್ಟ್ನವ್ರು ಬರ್ತಾರೆ. ಆಮೇಲೆ ನಾವು ಇದನ್ನು ವಿಸರ್ಜನಾ ಪೂಜೆಯನ್ನು ಇಲ್ಲಿಂದ ಮಾಡಿ ಪ್ರಥಮ ಪೂಜೆ ನಮ್ಮಲ್ಲೇ ನಡೀತದೆ. ಇದು ವಿಶ್ವಕರ್ಮರ ವಂಶದಿಂದ ನಡೆಯುವಂಥ ಒಂದು ಪೂಜೆ. ಇದಕ್ಕೆ ಒಂದು ಕುಟುಂಬ ಅದು ಮನ್ಕುಳಿಯಲ್ಲಿ ಆಚಾರ್ಯ ಮಂತಾನ ಅವರೇ ಮಾಡುವಂಥದ್ದು. ಅನಾದಿ ಕಾಲದಿಂದ ಮಾಡ್ಕೊಂಡು ಬಂದಾರೆ, ಕುಟುಂಬದವರೆಲ್ಲ ಸೇರಿ ಮಾಡ್ತಾ ಇದ್ದಾರೆ. ಅದೇ ರೀತಿ ನಾವು ಮುಂದುವರಿಸ್ಕೊಂಡು ನಡ್ಕೊಂತ ಹೋಗ್ತಾ ಇದ್ದೇವೆ. ಅದೇ ರೀತಿ ದೇವರು ತಾಯಿ ನಡೆಸ್ಕೊಡ್ತಾ ಇದ್ದಾರೆ. ಇಲ್ಲಿಂದ ಹೋಗ್ಬೇಕಾದ್ರೆ ಪೂಜೆ ಆಗ್ತಾರೆ. ಆಮೇಲೆ ಸಮುದ್ರಕ್ಕೆ ಹೋಗ್ಬಾರಿ ಹೆಮ್ಮಾರಿಯಾಗಿ ಊರಿನಲ್ಲಿರುವಂಥ ರೋಗ ರುಜಿನ ತಗೊಂಡು ತನ್ನೊಟ್ಟಿಗೆ ತಗೊಂಡು ಹೋಗ್ತಾರೆ ಅಂತ ಒಂದು ಪ್ರತೀತಿ.
ವರ್ಷಂಪ್ರತಿಯಂತೆ ಇವತ್ತಿನ ದಿನ ಮಂಗಳವಾರ ರಾತ್ರಿ ಏಳು ಗಂಟೆಯಿಂದ ಮಣಕುಳಿ ಆಚಾರ್ಯರ ಮನೆಯಲ್ಲಿ ಮಾರಿ ಮೂರ್ತಿ ಕೆತ್ತನೆ ನಡೆದಲ್ಲಿ ಪೂಜೆ ಶುರುವಾಗ್ತದೆ. ನಾಳೆ ಬೆಳಿಗ್ಗೆ ಐದೂವರೆ ಸುಮಾರಿಗೆ ನಮ್ಮ ಮಾರಿಕಾಂಬ ದೇವಸ್ಥಾನದಲ್ಲಿ ಅದನ್ನು ಪ್ರತಿಷ್ಠೆ ಮಾಡಿ ಬುಧವಾರ ಮತ್ತು ಗುರುವಾರ ಎರಡು ದಿನ ಪೂಜಾ ಕಾರ್ಯಕ್ರಮ ನಡೆಸಿ ಗುರುವಾರ ಸಂಜೆ ನಾಲ್ಕೂವರೆ ಸುಮಾರಿಗೆ ಇಲ್ಲಿಂದ ಮಾರಿ ಮೂರ್ತಿಯನ್ನು ವಿಸರ್ಜನಾ ಕಾರ್ಯಕ್ರಮ ನಡೆಯುತ್ತೆ. ಸಾಧಾರಣ ಒಂದು ಹತ್ತರಿಂದ ಹದಿನೈದು ಸಾವಿರ ಜನ ಸೇರುವಂತ ನಿರೀಕ್ಷೆ ಉಂಟು.
ಪುರಾಣ ಪ್ರಸಿದ್ಧ ಗೋಕರ್ಣ ಮಹಾಬಲೇಶ್ವರ ದೇವಾಲಯದಲ್ಲಿ ಪ್ರದೋಷ ದಿನವಾದ ಸೋಮವಾರ ಸಂಜೆ ಯಾಮ ಪೂಜೆ ನಡೆಯಿತು. ಉಪಾಧಿವಂತ ಮಂಡಲ ಸಹಕಾರದೊಂದಿಗೆ ನಡೆದ ದೈವಿಕ ಕಾರ್ಯಕ್ರಮದಲ್ಲಿ ರುದ್ರಪಠಣ, ರುದ್ರಾಭಿಷೇಕ ಪೂಜೆ, ಮಹಾಮಂಗಳಾರತಿ ನಡೆಯಿತು. ಆಷಾಢ ಮಾಸದ ಕೊನೆಯ ಪ್ರದೋಷ ದಿನದಂದು ಪ್ರತಿ ವರ್ಷ ಯಾಮಪೂಜೆ ನಡೆಯುತ್ತಾ ಬಂದಿದ್ದು, ಅದರಂತೆ ಈ ವರ್ಷವೂ ಜರುಗಿದೆ. ಊರಿನ ಹಿರಿಯ ವೇದ ವಿದ್ವಾಂಸರು, ವೈದಿಕರು ಪಾಲ್ಗೊಂಡಿದ್ದರು. ದೇವಾಲಯದ ಆಡಳಿತ ಮತ್ತಿತರರು ಸಹಕಾರ ನೀಡಿದ್ರು. ಹೊನ್ನಾವರ ತಾಲೂಕಿನ ಹಳದಿಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕಿರಬೈಲ್ ಗೋಳಿಬೆಟ್ಟ ಮಜರೆಯಲ್ಲಿ ಖಾರ್ಲ್ಯಾಂಡ್ ಕಳಪೆ ಕಾಮಗಾರಿಯಿಂದಾಗಿ ಗದ್ದೆಗಳಿಗೆ ಉಪ್ಪು ನೀರು ನುಗ್ಗಿ ಬೆಳೆ ಹಾನಿಯಾಗ್ತಿದೆ. ಕಳಪೆ ಕಾಮಗಾರಿಗೆ ಕಾರಣರಾದವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಸ್ಥಳೀಯರು ಆಗ್ರಹಿಸಿದ್ದಾರೆ. ಹಳದಿಪುರ ಬಡಗಣಿ ನದಿ ಬಲದಂಡೆಗೆ ಕಾರ್ಲೆಂಡ್ಗಾಗಿ ಚಿಕ್ಕ ನೀರಾವರಿ ಯೋಜನೆಯಡಿ ಐವತ್ತು ಲಕ್ಷ ರೂಪಾಯಿ ಮಂಜೂರಿಯಾಗಿ ಕಾಮಗಾರಿ ನಡೆದಿತ್ತು. ಈ ಕಾಮಗಾರಿಯು ಸಂಪೂರ್ಣವಾಗಿ ಕಳಪೆಯಾಗಿದೆ ಎನ್ನುವ ಆರೋಪ ಕೇಳಿಬಂದಿದೆ. ಕಾಮಗಾರಿ ಪೂರ್ಣಗೊಂಡು ಎರಡು ತಿಂಗಳು ಕಳೆಯುವುದರೊಳಗೆ ರಸ್ತೆ ಹಾಗೂ ಪಿಚ್ಚಿಂಗ್ ಸಂಪೂರ್ಣವಾಗಿ ಕುಸಿದು ನದಿಯ ಪಾಲಾಗಿದೆ ಎಂದು ಸ್ಥಳೀಯರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನೂರಕ್ಕೂ ಅಧಿಕ ಕುಟುಂಬಗಳು ಈ ಪ್ರದೇಶದಲ್ಲಿ ವಾಸಿಸುತ್ತಿದ್ದು, ವಯೋವೃದ್ಧರು ಹಾಗೂ ಶಾಲಾ ಮಕ್ಕಳು ಈ ದಾರಿಯಿಂದ ನಡೆಯಲು ಭಯಪಡ್ತಿದ್ದಾರೆ. ಕಾಮಗಾರಿ ಮಾಡುವಾಗ ಸ್ಥಳೀಯ ಪಂಚಾಯತ್ ಗಮನಕ್ಕೂ ತರದೆ ತಮಗೆ ಇಷ್ಟ ಬಂದ ರೀತಿಯಲ್ಲಿ ಕಾಮಗಾರಿ ಮುಗಿಸಿದ್ದಾರೆ ಎಂದು ಆರೋಪಿಸಿದ್ದಾರೆ. ಗ್ರಾಮ ಪಂಚಾಯತ್ ಅಧ್ಯಕ್ಷ ಅಜಿತ್ ನಾಯ್ಕ್ ಮನವಿ ಸ್ವೀಕರಿಸಿ ಮಾತನಾಡಿ, ತಮಗೆ ಬೇಕಾದ ರೀತಿಯಲ್ಲಿ ಕಾಮಗಾರಿ ಮುಗಿಸಿದ್ದರಿಂದ ಎರಡೇ ತಿಂಗಳಲ್ಲಿ ಐವತ್ತು ಲಕ್ಷದ ಕಾಮಗಾರಿ ನೀರು ಪಾಲಾಗಿದೆ. ಮುಂದುವರೆದ ಭಾಗವಾಗಿ ಮತ್ತೆ ಒಂದು ಕೋಟಿ ಮಂಜೂರಿಯಾಗಿದೆ. ಇದೇ ರೀತಿ ಕಳಪೆ ಕಾಮಗಾರಿ ಮಾಡಿದರೆ ಜನರ ಓಡಾಟಕ್ಕೆ ಕಷ್ಟವಾಗುತ್ತದೆ. ಸಂಬಂಧಪಟ್ಟ ಇಲಾಖೆ, ಎಂಜಿನಿಯರ್ ಹಾಗೂ ಗುತ್ತಿಗೆದಾರರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದರು. ಸ್ಥಳೀಯ ವಿನಾಯಕ್ ನಾಯ್ಕ್ ಮಾತನಾಡಿ, ಕಳಪೆ ಕಾಮಗಾರಿಯಿಂದಾಗಿ ತುರ್ತು ಪರಿಸ್ಥಿತಿಯಲ್ಲಿ ಒಂದು ವಾಹನ ಓಡಾಟಕ್ಕೂ ಕಷ್ಟವಾಗಿದೆ. ಕಳಪೆ ಕಾಮಗಾರಿ ನಡೆಸಿದವರ ವಿರುದ್ಧ ಕ್ರಮ ಕೈಗೊಂಡು ಕಾಮಗಾರಿಯನ್ನ ಸರಿಯಾದ ರೀತಿಯಲ್ಲಿ ಮಾಡದೇ ಹೋದಲ್ಲಿ ತಹಶೀಲ್ದಾರ್ ಕಚೇರಿ ಎದುರು ಧರಣಿ ನಡೆಸುತ್ತೇವೆ ಎಂದು ಎಚ್ಚರಿಸಿದರು. ಸ್ಥಳೀಯವಾಗಿ ಗ್ರಾಮ ಪಂಚಾಯತ್ಗೂ ಮಾಹಿತಿ ನೀಡದೆ ಕಾಮಗಾರಿ ಮಾಡಲಾಗಿದೆ. ಕಳಪೆ ಕಾಮಗಾರಿ ಗಮನಕ್ಕೆ ಬಂದು ಗುಣಮಟ್ಟದ ಕಾಮಗಾರಿ ಮಾಡುವಂತೆ ಎಚ್ಚರಿಕೆ ನೀಡಿದ್ದೆವು. ಈಗ ಸಾರ್ವಜನಿಕರು ಸಂಬಂಧಪಟ್ಟವರ ಮೇಲೆ ಕ್ರಮಕ್ಕೆ ಮನವಿ ನೀಡಿದ್ದಾರೆ. ಕಳಪೆ ಕೆಲಸಕ್ಕೆ ಕಾರಣರಾದ ಎಂಜಿನಿಯರ್, ಗುತ್ತಿಗೆದಾರರ ಮೇಲೆ ಕ್ರಮ ತೆಗೆದುಕೊಳ್ಳಬೇಕೆಂದು ಹೇಳಿದರು.
ಕಳೆದ ಏಪ್ರಿಲ್ ಮೇಲ್ ನಡೆದ ಈ ಚಿಕ್ಕ ನೀರಾವರಿ ಇಲಾಖೆಯಿಂದ ನಡೆದ ಈ ಕಾಮಗಾರಿ ಕಾರ್ಲ್ಯಾಂಡ್ ನಿರ್ಮಾಣ, ಪರಿಶಿಷ್ಟ ಜಾತಿಯಲ್ಲಿ ಕಾಲೋನಿಯಲ್ಲಿ ಕಾರ್ಲ್ಯಾಂಡ್ ನಿರ್ಮಾಣ ಅಂತ ಒಂದು ಕಾಮಗಾರಿಯನ್ನು ಹಾಕಿಸಲಾಗಿತ್ತು. ಅದನ್ನು ನಮ್ಮ ಪಂಚಾಯತ್ ಗಮನಕ್ಕೂ ತಂದಿಲ್ಲ. ಏಕಾಏಕಿ ಅವರೇ ಮಾಡಿದ್ದಾರೆ. ಮಾಡಿದಾಗಲೂ ಸಹ ಇಲ್ಲಿ ಊರಿನ ಜನ ನನ್ನ ತಕರಾರು ಮಾಡಿ ನನ್ನನ್ನು ಕರೆದಿದ್ರು. ಇಲ್ಲಿ ಬಂದಾಗ ನಾನು ಹೇಳಿದ್ದೆ, ಸರಿ ಸರಿಯಾಗಿ ಕಾಮಗಾರಿಯನ್ನು ಮಾಡಿ ಅಂತ ಸಹ ಹೇಳಿದ್ದೆ. ಇವರು ನಮ್ಮ ಗಮನಕ್ಕೆ ತಂದ್ರೆ ಏಕಾಏಕಿ ಕಾಮಗಾರಿಯನ್ನು ಮಾಡಿಸ್ಕೊಂಡು ಹೋಗಿದ್ದಾರೆ. ಎರಡು ತಿಂಗಳಲ್ಲಿ ಕುಸಿದು ಬಿದ್ದಿದೆ, ತಮಗೆಲ್ಲ ಕಾಣ್ತಾ ಇದೆ ನೋಡಿ. ಪೂರ್ತಿ ಒಂದು ಐವತ್ತು ಲಕ್ಷದ ಕಾಮಗಾರಿಯನ್ನು ಕುಸಿದು ಹೋಗಿ ಅದನ್ನು ನಾನು ಕಳೆದ ಬಾರಿ ಎ ಸಿ ಅವರು ಮತ್ತು ತಹಶೀಲ್ದಾರ್ ಗಮನಕ್ಕೆ ಬಂದಾಗ ಅವರು ಸಹ ಸ್ಥಳವನ್ನು ಪರಿಶೀಲನೆ ಮಾಡಿದ್ದಾರೆ. ಸ್ಥಳವನ್ನು ಪರಿಶೀಲನೆ ಮಾಡಿ ಅದರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳುತ್ತೆ ಅಂತ ಭರವಸೆ ನೀಡಿದ್ದಾರೆ. ಈಗ ನಾವು ಕೇಳುವುದೇನು ಅಂದ್ರೆ, ಇನ್ನೂ ಮತ್ತೆ ಒಂದು ಕೋಟಿ ಅಲ್ಲಿ ಸ್ಯಾಂಕ್ಷನ್ ಆಗಿದೆ, ಅದು ಸಹ ಇಂಥ ಕಳಪೆ ಕಾಮಗಾರಿ ಮಾಡಿದ್ರೆ ನಾವು ಇಲ್ಲಿ ಜನ ಹೇಗೆ ಓಡಾಡಬೇಕು, ಹೇಗೆ ತಿರುಗಾಡಬೇಕು? ಇಲ್ಲಿ ಸಾಧಾರಣ ಒಂದು ನೂರರಿಂದ ಇನ್ನೂರು ಕುಟುಂಬಗಳು ವಾಸಿಸ್ತಾ ಇದ್ದಾವೆ. ಅದರಲ್ಲಿ ವಯೋವೃದ್ಧರು, ಹಾಸ್ಪಿಟ್ಲಿಗೆ ಹೋಗೋರು ಮತ್ತು ಮುಖ್ಯವಾಗಿ ವಿದ್ಯಾರ್ಥಿಗಳು. ಸಾಧಾರಣ ಒಂದು ಎಪ್ಪತ್ತೆಂಬತ್ತು ಕುಟುಂಬದ ವಿದ್ಯಾರ್ಥಿಗಳು ಸಹ ಇದರಿಂದನೇ ಓಡಾಡ್ತಾರೆ. ಅವ್ರು ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಅದಕ್ಕೆ ಜವಾಬ್ದಾರಿ ಯಾರು? ಇಲ್ಲಾಂದ್ರೆ ಇದು ಕಾರ್ಲ್ಯಾಂಡ್ ಅವ್ರು ನಿರ್ಮಾಣ ಮಾಡುವ ಮೊದಲೇ ಅದಕ್ಕೆ ಏನು ಅಂತ ಸೂಕ್ತ ಕ್ರಮ ಕೈಗೊಳ್ಳಿ, ಕರೆಕ್ಟ್ ಆಗಿ ಮಾಡಲಿ. ಇಲ್ಲ ಆ ದಿವಸ ಮಾಡುವಾಗ ಸಹ ಇಲ್ಲಿ ಎಲ್ಲ ಕಲ್ಲನ್ನು ಹಾಕಿ ರೋಡನ್ನೇ ಬ್ಲಾಕ್ ಮಾಡಿ ಇಟ್ಟಿದ್ರು. ಒಂದು ವಾರ ಆದ್ಮೇಲೆ ಇಲ್ಲಿ ಜನ ನನಗೆ ಗಮನಕ್ಕೆ ತಂದಾಗ ನಾನು ಒಂದು ಎಚ್ಚರಿಕೆ ನೀಡಿದ ಮೇಲೆ ಕಲ್ಲನ್ನು ತೆರವುಗೊಳಿಸಿದ್ದಾರೆ. ಪೂರ್ತಿ ಇದು ಫೇಕ್ ಕಾಮಗಾರಿಯನ್ನು ಮಾಡ್ತಾ ಇದ್ದಾರೆ.
Karavali training institute multi skills ಎಜುಕೇಷನ್ನಲ್ಲಿ ಅಧ್ಯಯನ ಮಾಡಿ ಮತ್ತು ಪ್ರಪಂಚದಾದ್ಯಂತ ಕೆಲಸ ಮಾಡುವ ಅವಕಾಶವನ್ನ ಪಡೆಯಿರಿ. ಉಜ್ವಲವಾದ ವೃತ್ತಿ ಜೀವನವನ್ನ ಹೊಂದಲು ನಿಮ್ಮ ಭವಿಷ್ಯವನ್ನ ಶಾಶ್ವತವಾಗಿ ಪರಿವರ್ತಿಸುವ ಅತ್ಯುತ್ತಮ ಸಂಸ್ಥೆ ನಾವಾಗಿದ್ದೇವೆ. ನಾವು ಹಾಸ್ಪಿಟಾಲಿಟಿ ಮತ್ತು ಫ್ಯಾಷನ್ ಡಿಸೈನಿಂಗ್ ಕ್ಷೇತ್ರದಲ್ಲಿ ಉದ್ಯೋಗ ಆಧಾರಿತ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನೀಡ್ತೇವೆ. ವಿಮಾನ ನಿಲ್ದಾಣಗಳು, ಕ್ರೂಸ್ ಲೈನ್ಗಳು, ಪ್ರಯಾಣ, ಪ್ರವಾಸೋದ್ಯಮ, ಟಾಪ್ ಸ್ಟಾರ್ ಹೋಟೆಲ್ಗಳು, ಫ್ಯಾಷನ್ ಮತ್ತು ಗಾರ್ಮೆಂಟ್ಸ್ ಉದ್ಯಮದಲ್ಲಿ ಶೇಕಡಾ ನೂರರಷ್ಟು ಉದ್ಯೋಗದ ಭರವಸೆ ನೀಡ್ತೇವೆ. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಖಚಿತಪಡಿಸಿಕೊಳ್ಳಲು ನಾವು ಎಸಿ, ಎಲ್ಸಿಡಿ ಸ್ಕ್ರೀನ್, ವೈಫೈ ಮತ್ತು ಆಡಿಯೋ ವಿಜುವಲ್ಗಾಗಿ ಬ್ಲೂಟೂತ್ ಸಂಪರ್ಕದೊಂದಿಗೆ ಸ್ಮಾರ್ಟ್ ತರಗತಿಗಳನ್ನು ಹೊಂದಿದ್ದೇವೆ. ಪ್ರಾಯೋಗಿಕ ಕೌಶಲ್ಯಗಳಿಗಾಗಿ ನಾವು ಸಂಪೂರ್ಣ ಸುಸಜ್ಜಿತ food and beverage production lab ಅನ್ನ ಎಲ್ಲ ಸುರಕ್ಷತೆ ಮತ್ತು ನೈರ್ಮಲ್ಯ ಮಾನದಂಡಗಳೊಂದಿಗೆ ನಿರ್ವಹಿಸಿದ್ದೇವೆ. ಫುಡ್ ಅಂಡ್ ಬೇವರೇಜ್ ಸರ್ವಿಸ್ಗೋಸ್ಕರ ರೆಸ್ಟೋರೆಂಟ್ ಸೆಟಪ್, ಬಾರ್ಟೆಂಡಿಂಗ್ ಲ್ಯಾಬ್ ಮತ್ತು ಫ್ಯಾಷನ್ ಡಿಸೈನಿಂಗ್ ಲ್ಯಾಬ್ಗಳಿವೆ. ಸ್ಕಿಲ್ ಇಂಡಿಯಾ, ಪ್ರವಾಸೋದ್ಯಮ ಮತ್ತು ಹಾಸ್ಪಿಟಾಲಿಟಿ ಕೌನ್ಸಿಲ್ ಮತ್ತು National Skill Development Corporation of ಇಂಡಿಯಾದಂತಹ ಸರ್ಕಾರಿ ಮತ್ತು ವೃತ್ತಿಪರ ಕೌಶಲ್ಯ ಸಂಸ್ಥೆಗಳಿಂದ ನಾವು ಅನುಭವಿ ಉಪನ್ಯಾಸಕರ ಸಮಿತಿಯನ್ನ ಪ್ರಮಾಣೀಕರಿಸಿದ್ದೇವೆ. ನಮ್ಮ ಹೆಚ್ಚಿನ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಕ್ರೂಸ್ ಲೈನ್ಗಳು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಟಾಪ್ ಸ್ಟಾರ್ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ಹೆಚ್ಚಿನ ಫ್ಯಾಷನ್ ಡಿಸೈನಿಂಗ್ ಮತ್ತು ಹಾಸ್ಪಿಟಾಲಿಟಿ ವಿದ್ಯಾರ್ಥಿಗಳು ತಮ್ಮದೇ ಆದ ಅಂಗಡಿಗಳು, ಬೇಕರಿಗಳು, ಹೋಟೆಲ್ಗಳು, ರೆಸ್ಟೋರೆಂಟ್ಗಳು, ಹೋಮ್ ಸ್ಟೇಗಳು, ಕ್ಯಾಟರಿಂಗ್ ಸೇವೆಗಳು ಮತ್ತು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಗಳನ್ನು ಪ್ರಾರಂಭಿಸುವ ಮೂಲಕ ಉದ್ಯಮಿಗಳಾಗಿ ಮಾರ್ಪಟ್ಟಿದ್ದಾರೆ. ಪ್ರವೇಶಗಳು ಆರಂಭವಾಗಿವೆ. S S L C, P U C, I T I, diploma, ಪದವಿ ಪಾಸ್, ಫೇಲ್ ಆದವರು ಇಂದೇ ಸಂಪರ್ಕಿಸಿ. Karavali training institute, Shri Dattaprasad complex, ನಾಲ್ಕನೇ ಮಹಡಿ, Green Street, Karwar, Uttara Kannada, Karnataka. Contact number zero eight three eight two triple two triple three, six three six one two one zero double nine three, nine seven four two eight three two five nine three.